ಇಲ್ಲಿ ಒಂದು ಕಡೆನೋ ಅದು ಹುಬ್ಬಳ್ಳಿ ಧಾರವಾಡದಾಗ ಇರ್ಲಿ ಧಾರವಾಡ ಜಿಲ್ಲೆಯ ಗ್ರಾಮಾಂತರದಾಗ ಇರ್ಲಿ ಎಲ್ಲೂ ಹಿಂದೂ ಮುಸ್ಲಿಮ್ ದಲಾಟಿ ಹಾಕಿಲ್ಲ ಮತ್ತು ಇಲ್ಲಿ ಇದ್ದಂತ ಅವರು ಹದಿನಾರು ಗಣಪತಿಯಲ್ಲಿ ಹದಿನಾರು ಗಣಪತಿಯವರು ಡಿಜೆ ಹಾಕಿಲ್ಲ ಎರಡು ಗಣಪತಿಯವರು ಡಿಜೆ ಹಾಕಿ ಅವ್ರವ್ರು ನಾವು ಹೋಗ್ತೀವಿ ಅಂತ ಹೇಳಿದಾಗೂ ಸಹಿತ ಆಗ್ತದ ಅಂತ ತಿಳ್ಕೊಂಡು ಲಾಠಿ ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ರ ಇದಕ್ಕಿಂತ ಹುಚ್ಚುತನ ಮತ್ತೊಂದೇನು ಇಲ್ಲ ಇದರಲ್ಲಿ ಬರೀ ಹುಚ್ಚುತನ ಇಲ್ಲ ದುಷ್ಟತನೂ ಇದೆ ಹಾಗಾಗಿ ನಮ್ಮ ಸ್ಪಷ್ಟ ಡಿಮಾಂಡ್ ಅದ ಇವರಿಬ್ಬರು ಪೊಲೀಸ್ ಕಾನ್ಸ್ಟೇಬಲ್ನ ಮತ್ತು ಆ ಸಿಪಿಐನ ಯಾವುದೇ ಕಾರಣ ಇರಲಾರದೆ ಏನು ಜನರ ಮೇಲೆ ಅಪ್ರಚೋದಿತವಾಗಿ ಯಾವುದೇ ರೀತಿಯಾದಂತಹ ಅವಕಾಶ ಇರಲಾರಂತಹ ಸಂದರ್ಭದಲ್ಲಿ ಏನು ಬಂದು ಹೊಡೆದು ಅನ್ಯಾಯ ಮಾಡಿದ್ದಾರೆ ಮತ್ತು ಇವತ್ತಿಗೂ ಸಹಿತ ಘಟನೆ ಆದ ಮರದ್ಯೂಸ್ ಬಂದು ಇಬ್ರು ಪೊಲೀಸ್ ಕಾನ್ಸ್ಟೇಬಲ್ ಬಂದು ಮಂದ್ ಜನರು ಬಂದು ಹೆದರಿಸಿದ್ದಾರೆ ಹೆದರಿಸಾರಲ್ಲ ಅನಗತ್ಯವಾಗಿ ಜನ ಶಾಂತಿ ರೀತಿ ನಿಂತಾಗೂ ಸಹಿತ ಅನಗತ್ಯವಾಗಿ ಪೊಲೀಸರು ಹಲ್ಲೆ ಮಾಡುವಂತದ್ದು ಚಾರ್ಜ್ ಮಾಡುವಂತದ್ದು ಟಾರ್ಗೆಟ್ ಮಾಡುವಂತದ್ದು ಮಾಡಾರಲ್ಲ ಜನ ಸಿಡಿದೆದ್ದು ನಿಂತಿದ್ದಾರೆ ಅನ್ನುವಂತಹ ಸಂಗತಿಯನ್ನು ನಾವು ಮರಿಬಾರದು ಅನ್ನುವಂತ ಈ ರೀತಿ ಘಟನೆಯನ್ನ ನಾವು ಯಾವ ಕಾರಣಕ್ಕೂ ಸಹಿಸಕ್ಕೆ ಸಾಧ್ಯ ಇಲ್ಲ ನಾನು ಬಹಳ ಸ್ಪಷ್ಟವಾಗಿ ಅವೆಲ್ಲರ ನಿಂತು ಕೇಳ್ತಿರ್ಬೋದು ನಾವು ಹೇಳ್ತೀನಿ ನಾವು ಬಹಳ ಹೋರಾಟ ಮಾಡಿ ಬಂದಿವ ನಾವು ಹುಟ್ಟಂತ ಅಂತ ಏನು ಮನೆತನದ ಅಲ್ಲಿಂದ ಇಲ್ಲಿ ಕೇಂದ್ರ ಸರ್ಕಾರದೊಳಗ ನಿಮ್ಮ ಆಶೀರ್ವಾದದಿಂದ ಭಾರತ ಸರ್ಕಾರದ ಪಾರ್ಲಿಮೆಂಟರಿ ಮಂತ್ರಿ ಆಗ್ಬೇಕು ನಿಮ್ಮ ಆಶೀರ್ವಾದದಿಂದ ಅಂತಂದ್ರ ಇದನ್ನ ನೀವು ಸೀರಿಯಸ್ ಆಗಿ ಏನೋ ಜನ ಬಂದಿದ್ದಾರೆ ಜನ ಬೆದರ್ಸ್ಕ್ ಬಂದಿದ್ದಾರೆ ಜನ ಹೋರಾಟ ಮಾಡ್ತಾರೆ ಬಿಜೆಪಿ ಕಾಂಗ್ರೆಸ್ ಏನೂ ಇಲ್ಲ ಇದ್ರೊಳಗೆ ಇದ್ರೊಳಗೆ ಯಾರು ಬಿಜೆಪಿ ಬಂದಿಲ್ಲ ಕಾಂಗ್ರೆಸ್ ಬಂದಿಲ್ಲ ಹಿಂದೂ ಬಂದಿಲ್ಲ ಮುಸ್ಲಿಂ ಬಂದಿಲ್ಲ ಬಂದಿರೋದು ಶಾಂತಿಯುತವಾಗಿ ಹೊಂದ ಜನರ ಮೇಲೆ ಅನಗತ್ಯವಾಗಿ ಲಾಟಿಯಿಂದ ಹೊಡೆದು ಒಬ್ಬನ್ ಕೈ ಮುರಿದು ಈ ಮಕ್ಕಳಿಗೆಲ್ಲ ಈ ಮಕ್ಕಳಿಗೆ ಹೊಡೆಯುವಂತ ಅಗತ್ಯ ಏನು ಇತ್ತು ಈ ರೀತಿ ಘಟನೆಯನ್ನ ನಾವು ಯಾವ ಕಾರಣಕ್ಕೂ ಸಹಿಸಕ್ಕೆ ಸಾಧ್ಯ ಇಲ್ಲ ಅದು ಇದೇ ರೀತಿ ಮುಂದುವರೆದ್ರೆ ನಾವು ಅನಿವಾರ್ಯವಾಗಿ ನಿಮ್ಮ ಆಫೀಸ್ ಮೇಲೆ ನಾವು ಧರಣಿ ಮಾಡಬೇಕಾಗ್ತದೆ ನಾನೊಬ್ಬ ಕೇಂದ್ರದ ಮಂತ್ರಿಯಾಗಿ ಈ ರೀತಿಯ ಅನ್ಯಾಯವನ್ನು ನಾನು ಜಿಲ್ಲೆಯಲ್ಲಿ ನಾನು ಸಹಿಸುವುದಿಲ್ಲ ಮತ್ತು ನಾನು ಅದೇ ರೀತಿ ಆದ್ರೆ ನಾನು ಮಂತ್ರಿ ಅನ್ನೋದನ್ನು ಮರೆತು ನಿಮ್ಮ ಆಫೀಸ್ನಿಂದ ತೊಂದರೆ ಆದ್ರ ನಿಮ್ಗೆ ಅನ್ಯಾಯ ಆದ್ರ ಯಾವ ಕಾಲಕ್ಕೂ ನಾನು ನಿಮ್ಮ ಜೊತೆಗೆ ಇರ್ತೇನೆ ಅನ್ನೋದು ಅತ್ಯಂತ